Hello, ನಾನು ನಿಮ್ಮ Harish Kannadiga. Welcome to one day job mini vlog. ಏನಂದರೆ ಇವತ್ತು ಯಾವ ಕೆಲಸ ಅಂದರೆ ಗಾರ್ಡನ್ ಕೆಲಸ. ಇದೇನು ಗಾರ್ಡನ್ ಕೆಲಸ ಅಂದ್ಬಿಟ್ಟು ಸ್ಕೂಲ್ ಮಕ್ಳನ್ನ ತೋರಿಸ್ತಾ ಇದ್ದಾನಲ್ಲ, ಆಟ ಆಡ್ತಾ ಇದ್ದಾರಲ್ಲ ಅಂತ ಹೇಳ್ತಾ ಇದ್ದೀರಾ? ಕೆಲಸಕ್ಕೆ ಅಂತಲೇ ಹೋಗಿದ್ದು. ನಾವು ಬೇಗ ಹೊರಟಿದ್ವಿ, ಇನ್ನೂ ಕೆಲಸಗಾರರು ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ಅದರಿಂದ ಅಲ್ಲೇ ಸ್ಕೂಲ್ ಪಕ್ಕದಲ್ಲೇ ಇತ್ತು. ಆ ಮಕ್ಕಳೆಲ್ಲ ಈ ಥರ ಆಟ ಆಡ್ತಾಯಿದ್ರು, ಅದಕ್ಕೆ ನೋಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಆಟ ಆಡ್ತಾಯಿದ್ದೋ ಆ ಥರನೇ ಆಟ ಆಡ್ತಾಯಿದ್ರು. ಮತ್ತು ಈ ಲೈಫ್ ಕೋಟಿ ಕೊಡ್ತೀನಿ ಅಂದರೂ ಸಿಗಲ್ಲ, ಅದೊಂಥರ ಬಿಡಿ. ಮತ್ತು ಚಿಕ್ಕ ಮಕ್ಳ ಲೈಫೇ ಚೆನ್ನಾಗಿರುತ್ತೆ, ಜಾಲಿಯಾಗಿರುತ್ತೆ. ಬರ್ತಾ ಬರ್ತಾ ದೊಡ್ಡವ್ರು ಆಯ್ತಾ ಆಯ್ತಾ ಲೈಫ್ ಹೆಂಗೆ ಹೆಂಗೋ ಹೋಗುತ್ತೆ, ನಿಮಗೆ ಗೊತ್ತಲ್ಲ. ಮತ್ತು ನೀವು ಈ ಚಿಕ್ಕ ವಯಸ್ಸಲ್ಲಿ ಈ ಥರ ಆಟ ಆಡಿದರೆ ಕಮೆಂಟ್ ಮಾಡಿ. ಹಾಗೆ ನೋಡ್ತಾ ನೋಡ್ತಾ ನನಗನ್ನಿಸ್ತು, ಇದೇನು ಸ್ಪೋರ್ಟ್ಸ್ಗೆ ಅಂತ ಏನಿಲ್ಲ ಈ ಆಟ, ಸೊ ಇದು ಎಂಟರ್ಟೈನ್ಮೆಂಟ್ಗೋಸ್ಕರ ಆಡ್ತಾ ಇರೋದು. ಅಲ್ಲೇ ಖೋಖೋ ಗ್ರೌಂಡ್ ಇತ್ತು. ಮಕ್ಕಳನ್ನ ಖೋಖೋ ಆಡ್ತೀರಾ ಅಂತ ಕೇಳಿದೆ, ಖೋಖೋ ಕಲ್ತಿದ್ದೀರಾ ಅಂತ ಕೇಳಿದೆ. ಹ್ಞೂ ಅಣ್ಣ ಕಲ್ತಿದ್ದೀವಿ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿ ಆಯಿತು ಕಲ್ತಿದ್ದಾರೆ ಅಂದಿದ್ದಕ್ಕೆ. ನಿಮ್ಮಲ್ಲೂ ಯಾರಿಗಾರು ಖೋಖೋ ಆಡೋಕ್ಕೆ ಬಂದರೆ ಕಮೆಂಟ್ ಮಾಡಿ. ಬನ್ನಿ ಆಗಿದ್ರೆ ಆಡೋಣ ಅಂತ ಒಂದು ಸ್ವಲ್ಪ ಹೊತ್ತು ಆಡಿದ್ವಿ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ಖೋಖೋ ಪ್ಲೇಯರೇ, ನಾನು ಕ್ಯಾಪ್ಟನ್ನೇ ಆಗಿದ್ದೆ. ಸುಮಾರು ದಿನಗಳಾಗಿತ್ತು, ತುಂಬಾ ಖುಷಿ ಆಯಿತು. ಪರವಾಗಿಲ್ಲ, ಮಕ್ಕಳು ಆಡಿದ್ರು, ಚೆನ್ನಾಗಿ ಆಡಿದ್ರು. ನಾಲ್ಕು ಜನ ಇದ್ದರು ಅಷ್ಟೇ, ನಾಲ್ಕು ಜನ ಇದ್ದರೂ ಕೂಡ ಆಡ್ದೋ. ಇನ್ನು ಟೈಮ್ ಆಗುತ್ತೆ ಹೋಗೋಣ ಅಂತ ಕೆಲಸಕ್ಕೆ ಹೊರಟು. ನೋಡಿ ಇವತ್ತೊಂದು ದಿನ ಗಾರ್ಡನ್ ಕೆಲಸ ನೋಡಿ. ಗಾರ್ಡನ್ ಕೆಲಸ ಅಂದರೆ ಈ ಥರ ಗಿಡಗಳೆಲ್ಲ ಇರುತ್ತೆ. ಕೆಳಗಡೆ ಲಾನ್ ಅಂತಾರೆ ಅದನ್ನು, ಅದು ಲಾನ್ ಮ್ಯಾಟ್, ಅದು ಗ್ರೀನ್ ಮ್ಯಾಟು. ಅದನ್ನು ಈ ಇಲ್ಲಿಗೆಲ್ಲ ಗಿಡ ಎಲ್ಲ ನೆಟ್ಟಿ, ಪಾಮ್ ಗಿಡ ಅದು, ಆ ಗಿಡ ಎಲ್ಲ ಇಲ್ಲಿಗೆ ನೆಟ್ಟಿ ಕೆಲಸ ಮಾಡಬೇಕು. ನೋಡಿ ಮಣ್ಣೆಲ್ಲ ಲೂಸ್ ಮಾಡಬೇಕು ಫಸ್ಟು, ಅಲ್ಲೆಲ್ಲ ನೀಟ್ ಮಾಡಬೇಕು. ಆದಮೇಲೆ ಆ ಗಿಡ ತಂದು ಗಿಡ ನೆಡಬೇಕು, ಇಷ್ಟೇ ಕೆಲಸ. ನೆಕ್ಸ್ಟು ಇದು ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ನಾಳೆ ಓಪನ್ ಇರೋದ್ರಿಂದ ಇದನ್ನು ಗಾರ್ಡನಿಂಗ್ ಇವತ್ತು ಅರ್ಜೆಂಟ್ ಇತ್ತು, ಅದಕ್ಕೆ ಸೊ ಮಾಡಿಸ್ತಾಯಿದ್ರು ಬೇಗ ಬೇಗ. ನಾವು ಗಾರ್ಡನ್ ಹೆಂಗಿದ್ರು ಒಂದು ಸ್ವಲ್ಪ ಗಾರ್ಡನ್ ಬರುತ್ತೆ ಅಷ್ಟೇ, ಎಷ್ಟೋ ಕಲ್ತಿದ್ದೀವಿ, ಮಾಡೋಣ ಅಂತ ನಾನು ಮತ್ತು ನಮ್ಮ ಜೂನಿಯರ್ ಬಂದು ಕರ್ಕೊಂಡು. ಹೆಂಗಿದ್ರು ಒನ್ ಡೇ ಜಾಬ್ ತೋರಿಸ್ಬೇಕಲ್ಲ ನಿಮಗೆಲ್ಲ, ಯಾವ ರೀತಿ ಗಾರ್ಡನಿಂಗ್ ಮಾಡ್ತಾರೆ ಅಂತ. ಒಂದೇ ದಿನದಲ್ಲಿ ಗಾರ್ಡನಿಂಗ್ ಹೆಂಗೆ ಅಂತ ತೋರ್ಸೋಕ್ಕಾಗಲ್ಲ. ನೋಡಿ ಈ ರೀತಿ ಮಾಡ್ತಾಯಿದ್ದೀವಿ. ಈ ಥರ ಗುಂಡಿ ತೆಗ್ದು ಅದಕ್ಕೆಲ್ಲ ಗೊಬ್ಬರ ಹಾಕಿ ಅದನ್ನ ಗಿಡನ ನೆಡೋದು ಅಷ್ಟೇ, ಇನ್ನೇನಿಲ್ಲ ಗಾರ್ಡನಿಂಗ್ ಅಂದರೆ. ಮತ್ತು ಈ ಕೆಲಸದಲ್ಲಿ ಏನು ನಮಗೆ ಸಂತೋಷ ಆಯ್ತದೆ, ಏನು ಖುಷಿ ಆಯ್ತದೆ ಅಂದರೆ, ನಾವು ಒಂದು ಗಿಡಕ್ಕೆ ಜೀವ ಕೊಡ್ತಾಯಿದ್ದೀವಿ. ಅರ್ಧ ಜೀವ ಇರುತ್ತೆ ಪಾಟಲ್ಲಿ, ಫುಲ್ ಜೀವ ಕೊಡ್ತಾಯಿದ್ದೀವಿ ನಾವು ಮಣ್ಣಿಗೆ ಸೇರಿಸಿ ಅಂತ ಒಂದು ಖುಷಿ ಅಷ್ಟೇ. ಮತ್ತು ನಾವು ಯಾವ ಕೆಲಸ ಆದರೂ ಮಾಡ್ತೀವಿ, ಅದು ಇದು ಅಂತ ಇಲ್ಲ. ನಿಮಗೂ ಅಷ್ಟೇ, ನಾನು ಎಲ್ಲ ನಾನು ಯಾವ ಕೆಲಸ ಮಾಡ್ತೀನಿ ಪ್ರತಿಯೊಂದು ಕೆಲಸನೂ ತೋರಿಸ್ತೀನಿ. ಒಬ್ಬ ಕಾಮನ್ ಪೀಪಲ್ ಯಾವ್ಯಾವ ಕೆಲಸ ಮಾಡಬಲ್ಲ ಆ ಪ್ರತಿಯೊಂದು ಕೆಲಸನೂ ಒಂದೊಂದು ದಿನ ನಾನು ಹೋಗಿ ಎಕ್ಸ್ಪೀರಿಯೆನ್ಸ್ ತಗೊಂಡು ಮಾಡ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಈಗಲೂ ಅಷ್ಟೇ ಹೇಳ್ತಾ ಇರೋದು, ಪ್ರತಿಯೊಂದು ಕೆಲಸನೂ ಮಾಡ್ತೀನಿ, ತೋರಿಸ್ತೀನಿ. ನೋಡಿ ಇಲ್ಲಿ ಗಾರೆ ಕೆಲಸ ಮಾಡ್ತಾಯಿದ್ದಾರೆ, ಇದನ್ನು ಮಾಡಿದ್ದೀವಿ ನಾವು, ಇದನ್ನು ಮಾಡಿದ್ದೀವಿ. ಇವತ್ತಲ್ಲ, ಇನ್ನೊಂದು ದಿನ ನಾನು ಗಾರೆ ಕೆಲಸಕ್ಕೂ ಹೋಗಿ ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಮೊದಲೆಲ್ಲ ಎಲ್ಲ ಕೈಲೇ ಮಾಡಬೇಕಾಗಿತ್ತು, ಈಗೆಲ್ಲ ಮಿಷಿನ್ ಬಂದೈತೆ ನೋಡಿ, ಮಿಷಿನಲ್ಲಿ ಮಾಡ್ತಾರೆ. ನನಗೆ ಏನು ಆಸೆ ಅಂದರೆ, ನಾನು ಪ್ರತಿಯೊಂದು ಕೆಲಸನೂ ಮಾಡಬೇಕು ನನ್ನ ಕೈಯಾರ ಅನ್ನೋದೊಂದೇ ಆಸೆ. ಮತ್ತು ಇಲ್ಲಿ ಇಲ್ಲೂ ಅಷ್ಟೇ, ಇಲ್ಲಿ ಗಿಡಗಳು ಹಾಕಬೇಕು, ಮತ್ತು ಇಲ್ಲಿ ಇಲ್ಲಿಗೆ ಲಾನ್ ಹಾಕಬೇಕು. ಇಲ್ಲಿ ಅದಕ್ಕೆ ಎಲ್ಲ ನೀಟ್ ಮಾಡ್ತಾಯಿದ್ದೀವಿ.
ನೋಡಿ, ಈ ಥರ ತೆಗಿತಾ ಇದೀವಿ, ಗಿಡ ನೆಡಬೇಕು ದೊಡ್ಡದಾಗಿ.
ಎಲ್ಲ ನೀಟ್ ಆದಮೇಲೆ ಗಿಡ ಹಾಕೋದು ಅಷ್ಟೇ.
ನೋಡಿ, ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ತಾ ಇದಾರೆ ಎಲ್ಲ.
ನೋಡಿ, ಈ ಗುಂಡಿ ತೆಗಿತಿದ್ವಲ್ಲ ಆ ಜಾಗಕ್ಕೆ ಈ ಗಿಡಗಳನ್ನ ಅಲ್ಲಿಗೆ ಹಾಕಬೇಕು, ಮತ್ತು ಅದ್ರ ಪಕ್ಕಕ್ಕೆ ಲಾನ್ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಅದರಿಂದ ಗಿಡಗಳೆಲ್ಲ ಆ ಕಡೆಗೆ ಎತ್ತು ಮಡಿಕೊಂಡು ಅಲ್ಲಿಗೆ ಲಾನ್ ಹಾಕೋಣ ಅಂತ ರೆಡಿ ಮಾಡ್ಕೊಂಡ್ವಿ. ನೋಡಿ, ಅಂತ ಇಂತೆಲ್ಲ ಗಿಡಗಳನ್ನ ನೀಟಾಗಿ ಜೋಡಿಸಿ ಅವಕ್ಕೆ ಗೊಬ್ಬರನ ಹಾಕಿ ಕ್ಲೀನ್ ಮಾಡಿ ಗಿಡಗಳನ್ನ ನೆಡ್ತಾಯಿದ್ದೀವಿ.
ಕೈಲಿ ಎತ್ತಿ ಇಲ್ಲಿ ಮಧ್ಯಕ್ಕೆ ಮಡಿಕೊ, ಫ್ರಂಟಿಗೆ ಮಧ್ಯಕ್ಕೆ. ಅದೆಲ್ಲ ಅರ್ಧ ಹಂಗೆ ಎತ್ಕೊಂತ, ಹಂಗೆ ಹಂಗೆ ಎತ್ಕೊಂತ ಮಧ್ಯಕ್ಕೆ ಮಡಿಕೊಂಡ್ ಸು ಏಕ ಎರಡು ಗಂಟೆ. ಸಾಕು ಸಾಕು ಜಾಸ್ತಿ. ಹಾ, ಇನ್ನೊಂದು ಸ್ವಲ್ಪ.
ಇಷ್ಟೇ ನೋಡಿ, ಗಾರ್ಡನಿಂಗ್ ಅಂದರೆ ಇಷ್ಟೇ. ಮತ್ತು ಇಲ್ಲಿ ಮಟ್ಟ ಮಾಡ್ಕೊಂಡು ನೀಟಾಗಿ ಇಲ್ಲಿಗೆ ಲಾನ್ ಕೂರಿಸ್ಬೇಕು. ಲಾನ್ ಅಂದರೆ ಗ್ರೀನ್ ಮ್ಯಾಟು. ಹಾಗೆಯೇ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬಂದು ಅದನ್ನೆಲ್ಲ ನಾವು ಅನ್ಲೋಡ್ ಮಾಡ್ತಾಯಿದ್ದೀವಿ.
ಹಾಕ ಕೊಟ್ಟ ಕೊಟ್ಟಂಗೆ ಮಾಡ್ತೀನಿ, ತರೋ ಮಾಡ್ತೀನಿ.
ಏನಕ್ಕೆ ಅಂದರೆ ಆ ಗಿಡಗಳು ಗ್ರಾಮ ಪಂಚಾಯತಿ ಒಳಗಡೆ ಮಡಗಳಿ ಮಡಿಕೊಳ್ಳೋಕ್ಕೆ, ಇಂಡೋರ್ ಪ್ಲ್ಯಾಂಟ್ಸು, ಶೋ ಗಿಡಗಳು ಒಳಗಡೆಗೆ, ಅದೆಲ್ಲನೂ ಒಳಗಡೆ ಮಡಗೋಣ ಅಂತ ಇಲ್ಲೇ ಕಾಂಪೌಂಡಿಂದ ಒಳಗಡೆಗೆ ಮಡಗ್ತಾ ಇದ್ದೀವಿ. ಮಡಗಾಯ್ತು. ಮತ್ತು ಅಲ್ಲಿ ನಾಲ್ಕು ದೊಡ್ಡ ದೊಡ್ಡ ಪಾಟ್ ಬಂದೈತೆ. ಆ ಪಾಟ್ ಪಾಟ್ ಒಳಗೆ ಆ ಫೋರ್ ಪ್ಲ್ಯಾಂಟ್ ಐತೆ, ದೊಡ್ಡದು ಎತ್ತರವಾಗಿರೋದು. ಆ ಪ್ಲ್ಯಾಂಟ್ನ ಅದ್ರೊಳಗಡೆ ಹಾಕಬೇಕು. ಆಮೇಲೆ ಹಾಕಿ ಅಂದರು. ಸರಿ ಅಂದ್ಬಿಟ್ಟು ನಾವು ಇಲ್ಲಿ ಲಾನ್ ಹಾಕೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೆ. ಎಲ್ಲ ಲಾನ್ ಹಾಕೋಕ್ಕೆ ರೆಡಿ ಮಾಡ್ದು. ಅದು ಇನ್ಸೆಕ್ಟಿಸೈಡು ಅಲ್ಲಿ ಕೆಳಗಡೆ ಹಾಕಿದ್ದು ಎರಡು ಪ್ಯಾಕು, ಏಕೆಂದರೆ ಗೆದ್ದಲುಹುಳ ಬರಬಾರ್ದು ಅಂತ ಹಾಕ್ತಾರೆ. ಲಾನ್ ತಂದಂಗೆ ನಾನು ಕೂರಿಸ್ತಾ ಇದ್ದೆ. ನನಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಇದೆ, ಮೊದಲೆಲ್ಲ ಗಾರ್ಡನಿಂಗ್ ಮಾಡ್ತಾಯಿದ್ದೆ ಕಾಲೇಜ್ಗೆ ಹೋಗಾಗೆಲ್ಲ. ಮಧ್ಯ ಮಧ್ಯ ರಜೆ ಇತ್ತಲ್ಲ, ಸೊ ರಜೆ ಇದ್ದಾಗ ಸುಮ್ಮನೆ ಕೂರಬೇಕಲ್ಲ ಅಂತ ಗಾರ್ಡನಿಂಗೆಲ್ಲ ಬರ್ತಾಯಿದ್ದೋ, ಗಾರ್ಡನ್ ಮಾಡ್ತಾಯಿದ್ದೋ. ಸೊ ಅದರಿಂದ ರೂಢಿಯಾಗಿ ಅಭ್ಯಾಸ ಆಗಿದೆ. ನೋಡಿ, ನಾಲ್ಕು ಪಾಟ್ ಇದೇನೆ.
ಈ ಪಾಟ್ಗೆ ಹಾಕ್ಬೇಕು ನೋಡಿ, ಈ ತರ ಗಿಡ ಇದೆ,
ಈ ಪಾಟ್ನ ಅದರೊಳಗೆ ಕೊಕೊಪೀಟ್ ಮಿಕ್ಸ್ ಮಾಡಿ ಅದರೊಳಗಡೆ ಇದು ಗಿಡ ಕೂರಿಸ್ಬೇಕು.
ಇದನ್ನ ಇಲ್ಲಿಗೆ ಹಾಕ್ಬೇಕು.
ನೋಡಿ, ಎರಡು ಮೂಟೆ ಕೋಕೋಪೀಟ್ ಸುರಿದ್ವಿ. ಕೋಕೋಪೀಟ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ನಾನು ಇನ್ನೊಂದು ದಿವಸ ಹೇಳ್ತೀನಿ. ಮತ್ತು ಇದು ಒಂದು ಗೊಬ್ಬರ, ಫರ್ಟಿಲೈಸರು. ಫರ್ಟಿಲೈಸರ್ ಅಂದರೆ ಇದು ಎರೆಹುಳು ಗೊಬ್ಬರ. ಏನಕ್ಕೆ ಅಂದರೆ ಅದು ಗೊಬ್ಬರ ಹಾಕ್ಲೇಬೇಕು, ಯಾಕೆಂದರೆ ಅದೇ ಪೌಷ್ಟಿಕಾಂಶ ಗಿಡಕ್ಕೆ. ಸೊ ಅದರಿಂದ ಎರಡನ್ನೂ ಮಿಕ್ಸ್ ಮಾಡಿ ಒಳಗಡೆ ತುಂಬಿದ್ವಿ. ತುಂಬಿಟ್ಟು ಅಲ್ಲಿ ಗಿಡನ ಒಳಗಡೆ ಹಾಕಿದ್ವಿ. ಒಳಗಡೆ ಹಾಕಿ ಅದನ್ನ ಶೋ ಗಿಡದ ಥರ ಒಳಗಡೆ ಮಡಗ್ತಾರೆ, ಇಲ್ಲ ಹೊರಗಡೆನಾದರೂ ಮಡಿಕೋಬೋದು. ಅದರಿಂದ ಎರಡನ್ನೂ ತುಂಬಿದ್ವಿ. ತುಂಬಿ ಗಿಡ ಎಲ್ಲ ಒಳಗಡೆ ಹಾಕಿದ್ವಿ. ನೀಟಾಗಿ ಆಯಿತು, ಎಲ್ಲ ಮುಗೀತು. ಅದನ್ನ ಎತ್ತು ಮಡಗಿ ಅಂತ ಬಿಟ್ವಿ. ಇನ್ನು ನೆಕ್ಸ್ಟ್ ಇನ್ನೂ ಆ ಕಡೆ ಸೈಡು ಒಂದು ಪೀಸು ಲಾನ್ ಹಾಕೋದಿತ್ತು ಮತ್ತು ಗಿಡ ಹಾಕೋದಿತ್ತು, ಎರಡನ್ನೂ ಹಾಕಿದ್ವಿ. ಫೈನಲಿ ಎಲ್ಲ ಕೆಲಸ ಮುಗಿಸಿದ್ವಿ. ನೋಡಿ, ಒಬ್ಬ ಕಾಮನ್ ಪೀಪಲ್ ಯಾವ ರೀತಿ ಕೆಲಸ ಮಾಡ್ತಾನೆ, ಅವ್ನಿಗೆ ಯಾವ್ಯಾವ ಕೆಲಸ ಇದೆ ಅಂತ ತೋರಿಸ್ತಾ ಬರ್ತೀನಿ. ಇದೇ ಥರ ನೋಡ್ತಾ ಇರಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ. Thank you.